ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯರಾಜ್. ಸ್ನೇಹಿತರೆ, ನಮ್ಮ ಜೊತೆಗೆ ಹೊಸ ಮಹಿಳಾ ನಿರ್ಮಾಪಕಿ ಇದ್ದಾರೆ. ಸೊ ಅವರು ನಿರ್ಮಾಣ ಮಾಡಿರುವಂತಹ elumale ಸಿನಿಮಾ ಇದೇ ಸೆಪ್ಟೆಂಬರ್ 5ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ನಿರ್ಮಾಪಕಿ ಅಂದ ತಕ್ಷಣ ಈಗಾಗಲೇ ರಿವೀಲ್ ಆಗಿದೆ, because ವೈಡಲ್ಲಿ ಇಟ್ಟರು ಅವರು ಕ್ಯಾಮ್ರಾ, ಯಾರು ಅಂತ ಗೊತ್ತಾಗಿರುತ್ತೆ. The veteran actress Sonal Monteiro ಅವರು ನಮ್ಮ ಜೊತೆಗಿದ್ದಾರೆ. ಸುಮಾರು ದಿನ ಆಯ್ತು ಆ್ಯಕ್ಚುಲಿ ಮೀಟ್ ಆಗಿ. ಈಗ
ಫಸ್ಟ್ ಆಫ್ ಆಲ್ ತರುಣ್ ಅವರು ಪ್ರೊಡ್ಯೂಸರು, ನಾನು ಪ್ರೊಡ್ಯೂಸರ್ ಅಲ್ಲ.
ಅಲ್ಲ, ತರುಣ್ ಪ್ರೊಡ್ಯೂಸರ್ ಅಂದರೆ ಅದೆಂತ ಅರ್ಥ ಅದೇ ಆಗುತ್ತೆ ಆ್ಯಕ್ಚುಲಿ. ಬಟ್ ಆಫ್ ಕ್ಯಾಮ್ರಾ ಅಂದರೆ ಆಫ್ the track actually ನೀವು ಕೂಡ ಅಲ್ಲಿ ಪ್ರೊಡ್ಯೂಸರ್ ಅಂತಲೇ ಲೆಕ್ಕ ಅದು.
How sweet.
so ಅದರಲ್ಲೇನು ಡಿಫ್ರೆನ್ಸ್ ಆಗೋದಿಲ್ಲ. ಸೊ ನಿರ್ಮಾಪಕಿಯಾಗಿ ಬಡ್ತಿ ಪಡ್ಕೊಂಡಿರೋದು ತರುಣ್ ಸರ್ನ ಮದುವೆ ಆದ ನಂತರ ಹೇಗೆ ಅನಿಸ್ತಾ ಇದೆ?
ಮತ್ತೆ ಹೇಳ್ತಾ ಇದ್ದೀನಿ, ಪ್ರೊಡ್ಯೂಸರ್ ನನ್ನ ಹಸ್ಬೆಂಡು, ನಾನು ಅಲ್ಲ. But anyway, I am very proud. ತುಂಬ ಖುಷಿ ಆಗುತ್ತೆ, ಯಾಕಂದರೆ ಈ ಒಂದು ಸೈಡ್ ಆಫ್ ಸಿನಿಮಾ ಇಂಡಸ್ಟ್ರಿ ನಾನು ನೋಡಿರಲಿಲ್ಲ.
ಹ್ಞೂ ಹ್ಞೂ
ಆ್ಯಕ್ಟಿಂಗಲ್ಲಿ ಐವ್ ಸೀನ್, ಬಟ್ ಮದುವೆ ಆದಮೇಲೆ ಒಂದು ಸೈಡ್ ಆಫ್ ಸೀನ್, ಒಂದು ಡೈರೆಕ್ಟರ್ಸ್ ಲೈಫ್ ನೋಡಿದ್ದೀನಿ, ಒಂದು ಪ್ರೊಡ್ಯೂಸರ್ ಆಗಿ ಅವ್ರ ಲೈಫ್ ನೋಡಿದ್ದೀನಿ ನಾನು.
ಹ್ಞೂ ಹಾಂ ಹಾಂ ಹಾಂ
ಆ್ಯಂಡ್ I think ಒಂದು ಪ್ರೌಡ್ ವೈಫ್ ಅಂತಾರೆ ಗೊತ್ತಾ, I am that today. Very very proud wife.
correct Correct. Sonal ಅವರೇ, ಕನ್ನಡದಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ರು ಆಲ್ರೆಡಿ. ಬಟ್ ನಾವು ನಿಮ್ಮನ್ನು ನೋಡ್ತಿರೋದು ಎಕ್ಕ ಸಕ್ಕದಿಂದ. It's like ನಾನು ತುಂಬ ಚಿಕ್ಕ ಹುಡುಗ ಅವಾಗ ಆ ಟೈಮಿಂದ.
ಏಯ್ ಏಯ್,
ಸೊ ಆಲ್ಮೋಸ್ಟ್ ಈಗ ವೆಟರನ್ ಆ್ಯಕ್ಟ್ರೆಸ್ ಅಂತ ಕರಿಬೋದು ನೀವು. ಅದಕ್ಕೆ ನಾನು ಅದು ಇಂಟರ್ವ್ಯೂದಲ್ಲೂ ಹೇಳಿದೆ.
ಏನೂ ಇಲ್ಲ,
ಸೊ ಹೆಂಗಿದೆ ಆ ಫೀಲಿಂಗ್?
ಇವರು ನಮ್ಮ ಏಜ್ ಅವರೇ ಆಗಿರ್ತಾರೆ. ಸುಮ್ಮನೆ ನಾನು ಚಿಕ್ಕವನಿದ್ದಾಗ ಎಕ್ಕಸಕ, ನಾನೇ ಚಿಕ್ಕವಳು ಅವಾಗ ಎಕ್ಕಸಕ ಮಾಡುವಾಗ. ಬಟ್ ಯಾ, ಎಲ್ರಿಗೂ ಇಲ್ಲಿ ಅವ್ರಿಗೆ ಪ್ರಾಬ್ಲಿ ಪಂಚತಂತ್ರದಿಂದ ನನ್ನ ನೋಡಿರ್ತಾರೆ.
ಹ್ಞೂ ಹೌದು. ಹ್ಞೂ
ಬಟ್ ಎಲ್ಲ ಮ್ಯಾಂಗ್ಳೂರಿಯನ್ಸ್ಗೆ ಇವತ್ತಿಗೂ ನಾನು ಮಂಗ್ಳೂರಿಗೆ ಹೋದರೆ ನನಗೆ ಎಕ್ಕಸಕ, ಪಿಲಿಬೈಲ್ ಯಮುನಕ್ಕ ಅನ್ನೋ ಒಂದು ಎರಡು ಸಿನಿಮಾದಲ್ಲೇ ನನ್ನ ಕಂಡಿಡಿತಾರೆ.
ಹಾಂ
Not in my cinemas that I did later. ಅವು ಅದೊಂದು ಖುಷಿ ಇದೆ, ಯಾಕೆಂದರೆ ನನ್ನ ರೂಟ್ಸ್ ಅಲ್ವಾ ಅದು.
ಹೌದು. ಹ್ಞೂ
My roots are there and of course life long ಆ ಒಂದು ಗ್ರ್ಯಾಟಿಟ್ಯೂಡ್ ಟುವರ್ಡ್ಸ್ that industry ಇದ್ದೇ ಇರುತ್ತೆ.
ಕರೆಕ್ಟ್. ಸೊ ಆಗಸ್ಟ್ ತಿಂಗಳು ಬಂದಿದೆ, ನೀವು ಮದುವೆಯಾಗಿ ಒಂದು ವರ್ಷ ಆಗಿದೆ. ಸೊ ಸಾಕಷ್ಟು ಜೀ ಕನ್ನಡ I mean ಇವೆಂಟಲ್ಲೆಲ್ಲ ತುಂಬ ಪ್ರೀತಿ ತೋರಿಸಿದ್ರು tharun sudhir ಅವರು, ತುಂಬ ಸರ್ಪ್ರೈಸಸ್ ಎಲ್ಲ ಕೊಟ್ಟರು.
ಯಾ,
So how is life like? ಒಂದು ವರ್ಷ ಆಯ್ತು ಇವಾಗ ತರುಣ್ ಅವ್ರ ಜೊತೆಗೆ.
It's really beautiful. Yeah, ನಿಜವಾಗ್ಲೂ ಹೇಳ್ತೀನಿ, ಮದುವೆ ಮುಂಚೆ ಎಲ್ರಿಗೂ, ಅದು ನಾನೇ ಆಗಿರಲಿ ನೀವೇ ಆಗಿರಲಿ, ಎಲ್ರಿಗೂ ಒಂದು ಭಯ ಇರುತ್ತೆ ಗೊತ್ತಾ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಕ್ಕಪಕ್ಕದಲ್ಲಿ we would have seen a lot of ಏನು ಹೇಳ್ತಾರೆ ಎಕ್ಸ್ಪೀರಿಯನ್ಸಸ್ ಬೇರೆಯವ್ರದ್ದು ಎಲ್ಲ ನೋಡಿ ಒಂದು ಸ್ವಲ್ಪ ಒಂದು ಭಯ ಅನ್ನೋದು ಮದುವೆ ಅಂದಿದ ತಕ್ಷಣ ಎಲ್ರಿಗೂ ಭಯ ಅನ್ನೋದು ಬಂದು, ಅದು ತರುಣ್ ಅವ್ರಿಗೂ ಬಂದಿರುತ್ತೆ ಮದುವೆ ಅಂದಿದ ತಕ್ಷಣ.
ಹ್ಞೂ ಕರೆಕ್ಟ್. ಹಾಂ ಹೌದು. ಹ್ಞೂ
But trust me, touch wood, wherever the wood is, ನನಗೆ my life is been very beautiful.
ಹ್ಞೂ ಹ್ಞೂ ಹ್ಞೂ
Tarun ಅವರು ಅಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಥಿಂಗ್ಸ್ನ. ಅಂದರೆ ಅವ್ರ ಪ್ರೊಫೆಷ್ನಲ್ ಲೈಫ್ ಆಗಿರಲಿ, ಅವ್ರ ಪರ್ಸ್ನಲ್ ಲೈಫ್ ಆಗಿರಲಿ, ಅಷ್ಟು ಬ್ಯೂಟಿಫುಲ್ ಆಗಿ ಕ್ಯಾರಿ ಮಾಡ್ತಾರೆ.
ಹ್ಞೂ
And also at the same time ಅವರಂತ ನಾನು ಅದು ಝೀಯಲ್ಲೂ ಹೇಳಿದ್ದೆ ಆ್ಯಕ್ಚುಲಿ, ಅವ್ರ ಥರ ಒಂದು ಹಸ್ಬೆಂಡ್ ಎಲ್ಲ ಹೆಣ್ಮಕ್ಳಿಗೆ ಸಿಕ್ಕಿದ್ರೆ ಖಂಡಿತ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್, ಬ್ರೇಕಪ್ಸ್ ಅಂತೂ ಬರೋದೇ ಇಲ್ಲ.
ಹ್ಞೂ ಕರೆಕ್ಟ್. ಹೌದು.
So it was one year, ನಾನು ಇಷ್ಟು ವರ್ಷ ನನ್ನ ಲೈಫಲ್ಲಿ ನನ್ನ best year I think is this year.
ಹಾಂ ಹಾಂ ಹಾಂ, Super. Actually ಅವ್ರ ಥರ ಗಂಡು ಸಿಗಬೇಕು ಎಲ್ರಿಗೂ, ಅವ್ರ ಥರ, ಅವರಲ್ಲ.
ಅವ್ರ ಥರ, ಅವರಲ್ಲ, ಅವ್ರ ಥರ, ಅವ್ರು ಇಲ್ಲಿ fix.
ಸೊ ಕ್ಲಾರಿಟಿ ಅದು. So that is the clarity.
Yeah,
So ಇನ್ನು ಆ್ಯಕ್ಚುಲಿ ಇವಾಗ ನೀವು ಹೇಳಿದ್ರಿ ಅವ್ರ ಪ್ರೊಡಕ್ಷನ್ ಕೂಡ ಅಥವಾ ಪ್ರೊಫೆಷನ್ ಕೂಡ ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ, ಲೈಕ್ ಪರ್ಸ್ನಲ್ ಲೈಫ್ ಕೂಡ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಅಂತ. ಎಸ್ಪೆಷಲಿ ಆ್ಯನಿವರ್ಸರಿ ದಿನ ಒಂದು ಪೋಸ್ಟ್ ಹಾಕ್ತಾರೆ ಅವರು, ಎಷ್ಟು ಚೆನ್ನಾಗಿ ಬರೆದಿದ್ರು ನಿಮ್ಮ ಬಗ್ಗೆ, ಅಂದರೆ ನಿಮ್ಮ ಜೊತೆ ಇರುವಂತಹ ಪ್ರತಿ ದಿನ ಕೂಡ ನನಗೆ ಒಂಥರ ಬ್ಲೆಸ್ಸಿಂಗ್ ಅದು ಅಂತೆಲ್ಲ ಹೇಳಿ ಒಂದು ಎಮೋಜಿ ಎಲ್ಲ ಹಾಕಿ ಆ ಥರದ್ದೊಂದು ಲವ್ ಅವರು ಪ್ರದರ್ಶನ ಮಾಡಿದರು.
ಹೌದು,
Actually Instagram, social media plus Zee Kannada event ಎಲ್ಲ ಇರ್ಬೋದು. ಎಷ್ಟು ಬ್ಲೆಸ್ಡ್ ಫೀಲ್ ಮಾಡ್ತೀರಾ ನೀವು ಅಂತ?
ನಾನು ಹೇಳ್ತೀನಲ್ಲ, I do not know, touch wood, but ಅಷ್ಟು ಬ್ಲೆಸ್ಡ್ ನಾನು.
ಹ್ಞೂ
ದೇವರು ನನಗೆ ಏನು ಗೊತ್ತಿಲ್ಲ, ನನ್ನ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಷ್ಟು ಇವತ್ತುವರೆಗೂ ನನಗೆ ಯಾರ ಹತ್ರನೂ ನಾನು ಹೋಗಿ ಸಿನಿಮಾ ಕೇಳಿಲ್ಲ, ಏನೂ ಇಲ್ಲ.
ಹ್ಞೂ
ಬಟ್ ಫ್ರಾಮ್ ಎಕ್ಕಸಕ, ನೀವು ಹೇಳಿದ್ರಿಂದ ಎಕ್ಕಸಕ ಇಂದ, that is from 2013 or 14 ಅನಿಸುತ್ತೆ, ಅಲ್ಲಿಂದ ಇವತ್ತುವರೆಗೂ ಮೇ ಬಿ ನಾನು ಅಷ್ಟು ಹಿಟ್ ಸಿನಿಮಾಸ್ ಕೊಟ್ಟಿಲ್ಲ ಆರ್ what ever.
ಹೌದು, 13, S ಕರೆಕ್ಟ್, ಹೌದು.
ಕೆಲಸ ಅನ್ನೋ ದೇವರು ನನಗೆ ಮನೇಲಿ ಕೂರಕ್ಕಂತೂ ಬಿಟ್ಟಿಲ್ಲ. I've always worked, I've always had work in my hand.
ಹ್ಞೂ
And ಆ ವಿಷಯದಲ್ಲಿ, ಆ್ಯಂಡ್ ಇವನ್ ಆಫ್ಟರ್ this, ನನ್ನ ಸೆಕೆಂಡ್ ಹಾಫ್ ಆಫ್ ಲೈಫ್ ಅಂತಾರೆ ಗೊತ್ತಾ, marriage is a second half of life, ಅದು ಅಂತೂ I am extremely blessed.
correct. ಹ್ಞೂ
ಅದಕ್ಕೆ ಅಲ್ಲ, ನಾನು ಎವ್ರಿ ಟೈಮ್ I always ಎಲ್ರಿಗೂ ಹೇಳ್ತಾ ಇರ್ತೀನಿ, I do not know, ನನ್ನ ಲೈಫಲ್ಲಿ ತೆಗೊಂಡಿರೋ best decision is my husband ಅನ್ನೋದು.
ಹ್ಞೂ ಇನ್ನು ಆ್ಯಕ್ಚುಲಿ sonal ಅವರೇ, ಲೈಕ್ ಗರಡಿ ಆಗಿರ್ಬೋದು, ಶುಗರ್ ಫ್ಯಾಕ್ಟ್ರಿ, ಸಾಕಷ್ಟು ಸಿನಿಮಾಗಳಿಗೆ ನಾನು ಪ್ರಮೋಷನಲ್ ಇಂಟರ್ವ್ಯೂಸ್ ಮಾಡಿದ್ದೀನಿ. ನೀವು ಅವಾಗ ಹೇಗಿದ್ರು ಈಗಲೂ ಹಾಗೆ ಇದ್ದೀರಾ? ಅಂದರೆ ಲಿಟ್ರಲಿ ಎಲ್ಲೂ ಒಂದು ಎಳ್ಳಷ್ಟು ಚೇಂಜಸ್ ಇಲ್ಲ.
ಚೇಂಜಸ್ ಇಲ್ಲ.
ಅಂದರೆ ನೋಡಲಿಕ್ಕೂ ಕೂಡ ಇನ್ ಪರ್ಸನ್ ಅದು ಕೂಡ <laughs> ಏನು ಚೇಂಜಸ್ ಇಲ್ಲ.
ಓ thank you, ಇದು ಕಾಂಪ್ಲಿಮೆಂಟ್ ಅಂದರೆ.
ಸೊ ಇನ್ಫ್ಯಾಕ್ಟ್ ಮದುವೆ ಆದ ನಂತರ ಇನ್ನೂ ಒಂದು ರೀತಿ ಗ್ಲೋ ಎಲ್ಲ ಜಾಸ್ತಿ ಆಗಿದೆ ಆ ಥರದ್ದೆಲ್ಲ. so S, so ಅಂದರೆ ಏನು ಡಯಟ್ ಏನು ಫಾಲೋ ಮಾಡ್ತೀರಾ ಹೇಗೆ?
O thank you. ಏನೂ ಇಲ್ಲ, ಏನು ಡಯಟ್ ಇಲ್ಲ, ಚೆನ್ನಾಗಿ ತಿಂತೀನಿ. ಆ್ಯಂಡ್ I always tell, ಏನು ಗೊತ್ತಾ, ನೀವೇನು ಕ್ರೀಮ್ಸ್ ಹಾಕಿ ಎಷ್ಟು ಮೇಕಪ್ ಹಾಕಿದ್ರು ನೀವು ಒಳಗಡೆಯಿಂದ ಆ ಡಿಪ್ರೆಸ್ಡ್ ಇದ್ದರೆ ಮುಖದಲ್ಲಿ ಕಾಣಿಸುತ್ತೆ, ಅದು ನೀವು ಸ್ಯಾಡ್ ಇದ್ದರೆ ಮುಖದಲ್ಲಿ ಕಾಣಿಸುತ್ತೆ.
ಹಾಂ
ಅದೇ when you are happy inside ಅಲ್ವಾ, ನೀವೇನು ಹಾಕಬೇಕಂತ ಇಲ್ಲ, you glow naturally. So I think it's all about being happy inside ನನಗೆ.
correct, ಹೌದು. ಇನ್ನು ತರುಣ್ ಅವ್ರನ್ನ ಮದುವೆ ಆದ ನಂತರ ಒಂದು ಇಂಟ್ರೆಸ್ಟಿಂಗ್ ಥಿಂಗ್ ಆ್ಯಂಡ್ ಪ್ಲಸ್ ತುಂಬ ಪಾಸಿಟಿವ್ ವಿಷಯ ನಾವು ಅಬ್ಸರ್ವ್ ಮಾಡಿದ್ದೀನಿ ಅಂದರೆ, ನೀವು ಅಷ್ಟು ಈಸಿಯಾಗಿ ಅಡಾಪ್ಟ್ ಮಾಡ್ಕೊಂಡ್ಬಿಟ್ರಿ. ಅಂದರೆ ಅವರ ಒಂದು ಫ್ಯಾಮಿಲಿ ಕಲ್ಚರ್ ಆಗಿರಬಹುದು ಎಲ್ಲದಕ್ಕೂ, ಅಂದರೆ ಇನ್ಫ್ಯಾಕ್ಟ್ ನೀವು ಅವರ ಒಂದು ಹಬ್ಬಗಳಲ್ಲಿ ನೀವು ತೊಡಗಿಸ್ಕೊಳ್ಳೋ ರೀತಿ ಆಗಿರ್ಬೋದು, it's very like impressive.
ಹೌದು.
ಅಂದರೆ ಎಷ್ಟು ಚೆನ್ನಾಗಿ ಅವ್ರು ಒಗ್ಗಿಕೊಂಡ್ರಲ್ವ ಅಂತ ನಮಗೆ ಅನಿಸಿದೆ ಆ್ಯಕ್ಚುಲಿ.
ಇಲ್ಲ, ನನಗೆ ಡಿಫ್ರೆನ್ಸ್ ಏನಿರಲಿಲ್ಲ, ಟು ಬಿ ವೆರಿ ಫ್ರ್ಯಾಂಕ್.
ಹಾಂ
ನಾನು ಮದುವೆ ಮುಂಚೆನೂ ಇವಾಗ ಟೆಂಪಲ್ಸ್ಗೆ ಹೋಗೋದು ನಾನು ಮದುವೆ ಮುಂಚೆನೂ ಹೋಗ್ತಿದ್ದೆ.
ಹೌದು. ಹಾಂ ಹಾಂ
I have my set of friends and ಅವರೂ ಮದುವೆ ಮುಂಚೆ ಚರ್ಚ್ಗೆ ಹೋಗ್ತಾ ಇದ್ರು.
correct. ಹ್ಞೂ ಹ್ಞೂ
ಸೊ ಇಬ್ರಿಗೂ ನಮಗೆ ಆ ರಿಲಿಜನ್ ಡಿಫ್ರೆನ್ಸ್ ಅನ್ನೋದು ಗೊತ್ತಾಗಿಲ್ಲ. We celebrate Christmas, we celebrate Deepavali, we celebrate Ganesha ಹಬ್ಬ, we celebrate Easter, Mother Mary's festival.
ಹೌದು ಹೌದು ಹೌದು.
So ಚರ್ಚ್ಗೂ ಹೋಗ್ತೀವಿ, ಟೆಂಪಲ್ಗೆ ಹೋಗ್ತೀವಿ.
ಕರೆಕ್ಟ್.
ಆ್ಯಂಡ್ ಎಲ್ಲಕ್ಕಿಂತ ಜಾಸ್ತಿ we respect each other's religion.
ಹೌದು.
And ನನಗೆ ಅಡ್ಯಾಪ್ಟ್ ಆಗೋದು ಅನ್ನೋದು ಏನು ಅಂಥದ್ದು ಇರಲಿಲ್ಲ, because I've always been like that. ನನ್ನ 0% ಚೇಂಜಸ್.
ಕರೆಕ್ಟ್.
ನನ್ನ ಮದುವೆ ಆದಮೇಲೆ ಓನ್ಲಿ ಥಿಂಗ್ is ಹೊಸ ಮನೆ, ಒಂದು ಸ್ವಲ್ಪ ಏನೋ ಎಕ್ಸ್ಟ್ರಾ ಥಿಂಗ್ಸ್ ಒಂದಿರುತ್ತೆ ಬಿಟ್ಟರೆ, ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದು ಅದು ಬಿಟ್ಟರೆ, ಟ್ರಸ್ಟ್ ಮೀ, ತರುಣ್ ಅವರೇ ನನಗೆ ಯಾವ ವಿಷಯದಲ್ಲೂ ಚೇಂಜ್ ಆಗಕ್ಕೆ ಬಿಡಲಿಲ್ಲ.
ಹ್ಞೂ ಕರೆಕ್ಟ್.
It's the same.
Super. So ಮದುವೆ ಆದ ನಂತರ ಇದು ಎರಡನೇ ಗೌರಿ ಗಣೇಶ ಹಬ್ಬ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಸೊ ಇವತ್ತು ತರುಣ್ ಸರ್ ಇರಬೇಕಾಗಿತ್ತು, ಅವರಿಗೇನು ಸಿನಿಮಾ ಕೆಲಸದ ಮೇಲೆ ಅವರು ಚೆನ್ನೈಗೇನೋ ಹೋಗಿದ್ದಾರೆ.
ಹೌದು.
ಸೊ ಮೊದಲನೇ ಗೌರಿ ಗಣೇಶ ಹಬ್ಬ ಹೇಗಿತ್ತು? ಸೊ ಈ ಬಾರಿ ಅವರು ವಾಪಸ್ ಬಂದ ಮೇಲೆ ಮತ್ತೆ ಯಾವ ರೀತಿ ಇರುತ್ತೆ ಸೆಲೆಬ್ರೇಷನ್ಸ್ ಎಲ್ಲ ಹೇಗೆ ಅಂತ?
ಮೊದಲನೇ ಗೌರಿ ಗಣೇಶ ಹಬ್ಬ ನನಗೆ ಆ್ಯಕ್ಚುಲಿ ನಮಗೆ ಸೆಲೆಬ್ರೇಟ್ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಇಮಿಡಿಯೇಟ್ಲಿ ನಮ್ಮ ಮದುವೆ ಆಗಿದ ತಕ್ಷಣ ಬಂದಿದ್ದು ಒಂದು.
ಹ್ಞೂ ಕರೆಕ್ಟ್. ಹೌದು ಹೌದು
ಆ್ಯಂಡ್ ಆಫ್ಟರ್ that ನಮ್ಮ ಮಂಗಳೂರು ಮದುವೆ ಇದ್ದಿದ್ದು, ನಮ್ಮ ಕ್ರಿಶ್ಚಿಯನ್ ಸ್ಟೈಲ್ ವೆಡ್ಡಿಂಗ್.
ಹೌದು ಹೌದು.
ಸೊ ಅದರದ್ದು ತುಂಬ ನಮಗೆ ಪ್ರಿಪರೇಷನ್ಸ್ ಎಲ್ಲ ಇದ್ದಿದ್ದರಿಂದ we could not celebrate.
ಪ್ರಿಪ್ರೇಷನ್ಸ್.
But of course ನಮ್ಮ ಅಪಾರ್ಟ್ಮೆಂಟ್ ಕೆಳಗಡೆ ಗಣೇಶ ಕೂರಿಸ್ತಾರೆ, ಅಲ್ಲಿ ಹೋಗಿ ವಿಸಿಟ್ ಮಾಡಿ ಪೂಜೆ ಮಾಡಿ ಬಂದಿದ್ವಿ.
ಹ್ಞೂ ಹಾಂ ಹ್ಞೂ ಓಕೆ. ಹ್ಞೂ ಹಾಂ ಹಾಂ
ಇವತ್ತೂ ನಮ್ಮ ಮನೆಯಲ್ಲಿ ಪೂಜೆ ಮಾಡಿ ಇಲ್ಲಿ ಬಂದು ಇಷ್ಟು ದೊಡ್ಡದಾಗಿ ಸೆಲೆಬ್ರೇಟ್ ಮಾಡಿದ್ವಿ.
ಹೌದು.
ಅಫ್ಕೋರ್ಸ್ ತರುಣ್ ಅವ್ರನ್ನ ಮಿಸ್ ಮಾಡೇ ಮಾಡ್ತೀನಿ, ಬಟ್ ವರ್ಕ್ is important, ಅಲ್ಲಿದ್ದಾರೆ.
ಕರೆಕ್ಟ್. ಸೊ ತರುಣ್ ಅವರ ಮತ್ತು ಒಂದು ಕನಸಿನ ಕೂಸು ಅಂತಲೇ ಹೇಳ್ಬೋದು elumale ಸಿನಿಮಾ. ಅಂದರೆ ಅಫ್ಕೋರ್ಸ್ ತರುಣ್ ಸರ್ ಅಲ್ಲಿ ಎಂಟ್ರಿ ಆಗಿದೆ ಒಂದು ಸಿನಿಮಾ ವಿಷಯದಲ್ಲಿ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಒಂದು ಏನೋ ಒಂದು ಕಂಟೆಂಟ್ ಇರುತ್ತೆ, ಸ್ಟಫ್ ಇರುತ್ತೆ ಅಂತ ನಂಬಬಹುದು. ಆ ಥರದೊಂದು ಪಿಕ್ಚರ್ನ ಅವ್ರು ಕೊಟ್ಟಿದ್ದಾರೆ ಕನ್ನಡ ಸಿನಿಮಾ ಪ್ರೇಕ್ಷಕರಿಗೆ.
ಹೌದು.
ಸೊ ನಿಮಗೆ ಅಂದರೆ ಈ ಒಂದು ಸಿನಿಮಾ ಬಗ್ಗೆ ಏನು ಎಕ್ಸ್ಪೆಕ್ಟೇಷನ್ಸ್ ಇದೆ ಅಂತ?
ಏ ತುಂಬ ನಾನು ಅದೇ ಹೇಳ್ತೀನಿ ಅಲ್ಲ, not as his wife again, ಅವ್ರ ವೈಫ್ ಆಗಲ್ಲ, ಆ್ಯಸ್ ಅನ್ ಆಡಿಯನ್ಸ್ ಅವರು as a fan of Tharun Sudhir,
ಹ್ಞೂ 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 ಹ್ಞೂ
ಅವ್ರ ಸಿನಿಮಾಗಳ ಫ್ಯಾನ್ ಆಗಿರ್ಬೋದು, ಗುರು ಶಿಷ್ಯರು, ರಾಬರ್ಟ್, ಕಾಟೇರ, ಚೌಕ, ಆಲ್ ಗುಡ್ ಫಿಲ್ಮ್ಸ್.
ಹೌದು. ಹ್ಞೂ
ಈ ಸಿನಿಮಾ ಒಂದು ವೇಟ್ ಮಾಡ್ತಾ ಇದ್ದೀನಿ.
ಹಾಂ
I am waiting to watch the cinema. ಥಿಯೇಟ್ರಲ್ಲೇ ನೋಡಬೇಕು, ಹೋಗಿ ಎಂಜಾಯ್ ಮಾಡಬೇಕು, ಆ ಒಂದು ಇಡೀ ಸಿನಿಮಾನ ಸೆಲೆಬ್ರೇಟ್ ಮಾಡಬೇಕು ಅನ್ನೋದೊಂದಿದೆ.
ಹಾಂ ಹ್ಞೂ ಹ್ಞೂ
ಸೆಕೆಂಡ್ ಥಿಂಗ್ is, ಇವತ್ತವರೆಗೂ ಎಲ್ಲ ಪ್ರಮೋಷನ್ಸ್, ಪ್ರೆಸ್ ಮೀಟ್ಸ್ ಆಗಿರಲಿ, ಎಲ್ಲದಕ್ಕೂ I have gone as an actor ಅಲ್ವಾ?
ಹೌದು. ಹ್ಞೂ ಹೌದು.
ನನ್ನ ಸಿನಿಮಾ ಪ್ರಮೋಟ್ ಮಾಡೋದು, ನನ್ನ ಸಿನಿಮಾ ಪ್ರೆಸ್ ಮೀಟಲ್ಲಿ, ಇಲ್ಲ ಬೇರೆಯವ್ರ ಸಿನಿಮಾಗೆ ಹೋಗು, ಅವ್ರ ಪ್ರೆಸ್ ಮೀಟ್ಗೆ ಹೋಗು.
ಕರೆಕ್ಟ್.
ಬಟ್ ಈ cinema I want to enjoy as his wife ಅಲ್ವಾ?
ಹ್ಞೂ
ಫಸ್ಟ್ ಸಿನಿಮಾ ನಾವು ಮದುವೆ ಆದಮೇಲೆ ಅವ್ರದ್ದು ರಿಲೀಸ್ ಆಗ್ತಿರೋದು.
ಹೌದು ಹೌದು. Correct.
So I want to enjoy ಎಲ್ಲ ಪ್ರಾಸೆಸ್ನ. ಅವ್ರ ಸ್ಟೇಜ್ ಮೇಲೆ ಹೋಗಿ ಮಾತಾಡೋದಾಗಿರಲಿ, ಅವರಲ್ಲಿ ಪ್ರೆಸ್ ಮೀಟಲ್ಲಿ ಮಾತಾಡೋದಾಗಿರಲಿ, ಅವ್ರ ಇಂಟರ್ವ್ಯೂಸ್ ಮಾಡೋದಾಗಿರಲಿ, ನಾನೊಂದು ಹೆಂಡತಿಯಾಗಿ I want to enjoy the whole process and I am enjoy ಮಾಡ್ತಾ ಇದ್ದೀನಿ ಇದನ್ನು.
ಹ್ಞೂ correct. ಎಸ್.
ಮ್ಯಾಮ್, ತರುಣ್ ಅವರ ತಾಯಿ, she's a sweetheart actually. ನಾವು ತುಂಬ ಸಲ ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡಿದ್ದೀವಿ.
ಹೌದು
ಸೊ ಒಂದು ವರ್ಷ ಅವ್ರ ಜೊತೆಗೂ ಅಂದರೆ ಒಂದೇ ಮನೆಯಲ್ಲಿರುವಂತಹ ಒಂದು ಅಂದರೆ ಅವಕಾಶ ಹೇಗೆ ಅನ್ನಿಸ್ತಾ ಇದೆ, ಯಾವ ಥರ ಇದೆ bonding ಎಲ್ಲ
ಹೌದು. Is ತುಂಬ ಅಂದರೆ ತುಂಬ ಕಾಮ್ ಪರ್ಸನ್. ನಾನೇ ಸೌಂಡ್ ಅನ್ನೋದಿದ್ರೆ ನಾನೇ ಅಷ್ಟೇ, ನಾಂದೇ.
ಮನೆಯಲ್ಲಿ? ಹಾಂ
ಅವರು ನಾನು ಮಾತಾಡ್ತಾ ಇರಬೇಕು, ಅವ್ರು ಮಾತಾಡಲ್ಲ, ತುಂಬ ಕಮ್ಮಿ.
ಹಾಂ
ಎಸ್ ನೋ, ನಾನು ಇಷ್ಟು ಬಂದಿದ ತಕ್ಷಣ ಇಷ್ಟು ಮಾತಾಡಿರ್ತೀನಿ, ಅವ್ರು ಓಕೆ ನೋ ಎಸ್ ಅಷ್ಟೇ, ಅವ್ರು ಕಮ್ಮಿ ಮಾತಾಡ್ತಾರೆ.
ಹಾಂ ಹಾಂ
But whenever he's free ಕೂತ್ಕೊಂಡು ಇಷ್ಟು ಮಾತಾಡ್ತೀವಿ ನಾವಿಬ್ಬರು. He will also talk.
ಹ್ಞೂ
And ಅವರಂಥ ವರ್ಕಹಾಲಿಕ್ ನಿಜವಾಗ್ಲೂ ನಾನು ನೋಡಿಲ್ಲ. ನಾನೇ ಹೇಳ್ತೀನಿ, ದಯವಿಟ್ಟು ಒಂದು ಸ್ವಲ್ಪ ರೆಸ್ಟ್ ತಗೊಳ್ಳಿ ಅಂತ.
ಹ್ಞೂ ಹ್ಞೂ
ನೀವು ನನ್ನ ಹತ್ರ ಮಾತಾಡಬೇಡಿ ಪರವಾಗಿಲ್ಲ, ನೀವು ರೆಸ್ಟ್ ತಗೊಳ್ಳಿ.
ಹಾಂ
because ಅಷ್ಟು ಕೆಲಸ ಮಾಡ್ತಾರೆ ಅವ್ರು. ಅವ್ರಿಗೆ every breath of his I think is cinema.
Correct, okay.
ಅಷ್ಟು ಸಿನಿಮಾ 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 ಅಂತ ಇರ್ತಾರೆ. ಅವ್ರಿಗೆ ಅಷ್ಟು ವರ್ಕ್ ಮಾಡ್ತಾರೆ.
ಹ್ಞೂ
ಇವತ್ತಿಗೂ ನೋಡಿ, I think past 10-15 ಡೇಸಿಂದ ಅವ್ರಿಗೆ ನಿದ್ದೆನೂ ಇಲ್ಲ, ಏನಿಲ್ಲ.
ಹ್ಞೂ
ಸಿನಿಮಾ ಬೆಳಿಗ್ಗೆ ಆಫೀಸ್ಗೆ ಹೋಗ್ತಾರೆ, ನೈಟ್ ಬರ್ತಾರೆ.
ಹ್ಞೂ
It is only about films, it is only about Elumale ಇವಾಗ ಸದ್ಯಕ್ಕೆ.
ಕರೆಕ್ಟ್. ಹ್ಞೂ
ಆ್ಯಂಡ್ ಸ್ಟೇಯಿಂಗ್ ವಿತ್ ಹಿಮ್
ಹ್ಞೂ
ಕಲಿಯೋದಷ್ಟಿದೆ, ತುಂಬ ಲರ್ನಿಂಗ್ಸ್ ಇರುತ್ತೆ. ನಾನು ಏನೋ ಏನೋ ಪಟ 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 ಅಂತ ನಾನು I am like that.
ಹೌದೌದು.
ಅಲ್ಲೇ ಕರೆಕ್ಟ್ ಮಾಡ್ತಾರೆ, Sonal I think you should not say this ಅನ್ನೋದು.
ಹ್ಞೂ ಹ್ಞೂ
ಸೊ ಅವರಿಂದ ಲರ್ನಿಂಗ್ ಅಷ್ಟಿದೆ. ಅವ್ರಿಗಿರೋ ಪೇಷನ್ಸ್ ಅಂತೂ ಅಪ್ಪ, ನನಗಷ್ಟು <laughs> we are two opposite people.
ಓಕೆ Okay.
Patience ಅಷ್ಟಿದೆ ಅವ್ರಿಗೆ.
ಮನೇಲಿ ಟೀಮ್ ಯಾರು ಅಂದರೆ ನೀವು ತಾಯಿಯವರು ಒಂದು ಟೀಮಾ ಅಥವಾ ತರುಣ್ ಸರ್ ಒಂದು ಟೀಮಾ, ಯಾವ ಥರ?
ನಾನು ಹೌದು, ಇಲ್ಲ ಇಲ್ಲ, ಆ ಥರ ಟೀಮ್ ಅಂತ ಏನಿಲ್ಲ.
ಹಾಂ ಹಾಂ
ಬಟ್ ನಾನು ಅಮ್ಮನೇ ಜಾಸ್ತಿ ಮಾತಾಡೋದು.
ಹೌದಾ?
ಹೌದು, ಇವ್ರು ಮಾತಾಡಲ್ಲ.
ಓಕೆ
ನಾನು ನಮ್ಮ ಅತ್ತೆ ಕೂತ್ಕೊಂಡು ಮಾತಾಡಿದರೆ we talk, ಏನೇನೋ ಮಾತಾಡ್ತೀವಿ.
okay. ಹಾಂ
ಇವ್ರ ಜೊತೆ ಇದೆಲ್ಲ ಮಾತಾಡೋಕ್ಕಾಗಲ್ಲ. <laughs> ಅವ್ರಿಗೇನಿದ್ರೆ ಏನು ಇವಾಗ ಅವ್ರು ನಿನ್ಗೆ ಯಾಕೆ ಅಂತಾರೆ.
ಹ್ಞೂ
ಬಟ್ ನಾನು ನಮ್ಮ ಅತ್ತೆ ಮಾತಾಡ್ಕೊಂಡಿರ್ತೀವಿ.
ಸೂಪರ್. ಸೊ ಇನ್ನು ಈಗ ಸಿಂಗಲ್ ಆಗಿದ್ದಾಗ ಯಾವಾಗ ಮದುವೆ ಅಂತ ಕೇಳ್ತಾ ಇದ್ವಿ. ಮದುವೆಯಾಗಿ ಒಂದು ವರ್ಷ ಆಯ್ತು ಇವಾಗ. ಸೊ ಯಾವಾಗ ಅಂದರೆ ಜೂನಿಯರ್ ಸೋನಲ್ ಅಥವಾ ಜೂನಿಯರ್ ತರುಣ್ ಬರೋದು ಯಾವಾಗ ಅಂತ?
<laughs> ಇವಾಗ ನನ್ನ ಸಿನಿಮಾಗಳಿದೆ, ನನ್ನ ಕಮಿಟ್ಮೆಂಟ್ಸ್ ಇದೆ, <laughs> ಮುಗಿಸ್ಬಿಡ್ತೀನಿ.
ಹಾಂ ಹಾಂ
But anyways, whenever God blesses us, we will happily accept ಅಷ್ಟೆ.
ಹ್ಞೂ ಕರೆಕ್ಟ್. ಸೊ ತರುಣ್ ಅವರು ಅಂದರೆ ನಾನು ಆ್ಯನಿವರ್ಸರಿ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ವಿ. ಪರ್ಸ್ನಲಿ ಅಂದರೆ ಏನು ಯಾವ ಥರ ಸೆಲೆಬ್ರೇಟ್ ಮಾಡ್ಕೊಂಡ್ರಿ ನೀವು ಎಕ್ಸಾಕ್ಟ್ಲಿ ಆ್ಯನಿವರ್ಸರಿನ ಆಗಸ್ಟ್?
ನಾವು ಸೊ 11ಗೆ ನನ್ನ ಆ್ಯನಿವರ್ಸರಿ ಆ್ಯಂಡ್ my birthday ಕೂಡ.
ಹ್ಞೂ
It's also my birthday.
Nice, correct correct. ಹ್ಞೂ
So 10th ನಾವು ಒಂದು ಜಾಗಕ್ಕೆ ಹೋಗಿದ್ವಿ. We had gone to a resort, ತುಂಬ ಬ್ಯೂಟಿಫುಲ್ ಪ್ಲೇಸ್.
ಹ್ಞೂ ಹ್ಞೂ ಹಾಂ
ನಾವಿಬ್ಬರೇ ಸೆಲೆಬ್ರೇಟ್ ಮಾಡಿದ್ವಿ ಆನ್ 10th.
ಓಕೆ.
11thಗೆ ನಮ್ಮ ಡಿಜಿಟಲ್ ಹುಡುಗರ ಜೊತೆ ಸೆಲೆಬ್ರೇಟ್ ಮಾಡಿದೆ <laughs> with the media. Then I celebrated ನನ್ನ ಫ್ಯಾಮ್ಲಿ ಜೊತೆ ರಾತ್ರಿ.
ಹ್ಞೂ
ನಮ್ಮಮ್ಮ ಅವ್ರ ಫ್ಯಾಮ್ಲಿ, ನನ್ನ ಫ್ಯಾಮಿಲಿ, ಶ್ರುತಿ ಅಮ್ಮ ಇವ್ರು ಅವರೆಲ್ಲ ಬಂದಿದ್ದರು.
ಹ್ಞೂ
ಸೊ ಅವ್ರ ಜೊತೆ ಸೆಲೆಬ್ರೇಟ್ ಮಾಡಿದ್ವಿ.
ಓಕೆ.
ಸೊ I think ನಮ್ಮ ಹೋಲ್ ಡೇ ವಾಸ್ ಪ್ಯಾಕ್ಡ್ ಆ ದಿನ.
ಅಷ್ಟು ಬ್ಯೂಟಿಫುಲ್ ಆಗಿ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ರು ಅವರು, ಎಲ್ಲ ಸರ್ಪ್ರೈಸಸ್ ಪ್ಲ್ಯಾನ್ ಮಾಡಿದರು.
ಓಕೆ, ಎಸ್. ಸೊ ಸುಖ ಸಂಸಾರಕ್ಕೆ 12 ಸೂತ್ರ ಅಂತೆಲ್ಲ ಇದೆ. ನಾನು ಜಸ್ಟ್ ಒಂದು 5 ಸೂತ್ರ ಹೇಳೋದಾದರೆ ಯಂಗ್ಸ್ಟರ್ಸಿಗೆ, ಹೊಸದಾಗಿ ಮದುವೆ ಆಗಿರೋರಿಗೆ, ಆಗಬೇಕು ಅಂತ ಅಂದ್ಕೊಳ್ಳೋರಿಗೆ.
ಇದು ತರುಣ್ ಅವ್ರು ಹೇಳ್ತಾ ಇರ್ತಾರೆ, ಒಂದು ಆಕ್ಸೆಪ್ಟೆನ್ಸ್.
ಹಾಂ
ಯಾವ ವಿಷಯದಲ್ಲೂ ಆಕ್ಸೆಪ್ಟ್ ಮಾಡಬೇಕು first.
ಹಾಂ ಹ್ಞೂ
Anything, be it anything, it should be acceptance ಅನ್ನೋದು ಒಂದು ಹೇಳ್ತಾರೆ.
ಹ್ಞೂ
Second thing is trust, very very important.
ಹಾಂ
ಯಾಕೆಂದರೆ ಆ್ಯಂಡ್ ಸ್ಪೆಷಲಿ ನಮ್ಮ ಇಂಡಸ್ಟ್ರಿಯಲ್ಲಂತೂ ಬೇಕೇ ಬೇಕು extreme trust.
ಹೌದು. ಹಾಂ
Third thing I think very important is communication.
ಹ್ಞೂ
ಆ ತಲೆಯಲ್ಲಿ ಇಟ್ಬಿಟ್ಟು ಇದು ಆಗೋದ್ಕಿಂತ I think important, ಅದು ಏನೇ ಆಗಿರಲಿ, ಅದು ಹಸ್ಬೆಂಡ್ ಆಗಿರಲಿ, ವೈಫ್ ಆಗಿರಲಿ, ಕಮ್ಯುನಿಕೇಟ್ ಮಾಡಿದರೆ ಅದು ಅಲ್ಲಲ್ಲೇ ಸಾಲ್ವ್ ಆಗುತ್ತೆ.
ಮಾತಾಡ್ಕೊಂಡು. ಹ್ಞೂ
ಆ್ಯಂಡ್ ಎನಾದರ್ ಥಿಂಗ್, ಏನಿದ್ರು ಮಲ್ಗೋದು ಮುಂಚೆ ಸಾಲ್ವ್ ಮಾಡಿ, ನೆಕ್ಸ್ಟ್ ಡೇಗೆ ತಗೊಂಡು ಹೋಗಲೇಬಾರ್ದು.
ಹಾಂ
You should solve it that night, ಏನು ಪ್ರಾಬ್ಲಮ್ಸ್ ಇದ್ದರು.
ಹ್ಞೂ okay. ಹ್ಞೂ
Another thing very important is keep loving each other ಅಷ್ಟೇ. ಅದೊಂದು ಇಬ್ಬರು ಬೋರ್ ಆಗಬಾರ್ದು. Keep loving each other, keep having that trust on each other.
ಹ್ಞೂ ಹ್ಞೂ
ಆ ಒಂದು I think ಇದೊಂದು ನಾಲ್ಕೈದು ಥಿಂಗ್ಸ್ ಇದ್ದರೆ ಅಲ್ಲ, it's peaceful.
ಹಾಂ
ನಾನು ಹೇಳ್ತಿದ್ದೀನಲ್ಲ, ನನ್ನ ಮದುವೆ ಆದಮೇಲೆ ಲೈಫ್ ತುಂಬ ಪೀಸ್ಫುಲ್ ಆಗಿದೆ.
ಹಾಂ ಸೂಪರ್. ಸೊ ಫೈನಲಿ elumale release ಆಗ್ತಾ ಇದೆ ಸೆಪ್ಟೆಂಬರ್ 5ನೇ ತಾರೀಕು. ಸೊ ತರುಣ್ ಸರ್ ಪ್ರೊಡ್ಯೂಸ್ ಮಾಡಿದ್ದಾರೆ, ನೀವು ಕೂಡ ನಿರ್ಮಾಪಕಿ ಇವಾಗ ಅನ್ಅಫಿಷಿಯಲಿ. ಸೊ ಎಷ್ಟು ದುಡ್ಡು ಹಾಕಿದರೆ, ಏನು ಕತೆ, ಯಾವ ರೀತಿ?
ಗೊತ್ತಿಲ್ಲ, ದಯವಿಟ್ಟು ಇದನ್ನು ತರುಣ್ ಅವ್ರ ಹತ್ರ ಕೇಳಿ.
ಹಾಂ
ನನಗೆ ಗೊತ್ತಿರಲ್ಲ ಇದೆಲ್ಲ, you have to ask him. But ಒಂದಂತೂ ನಿಜ, ಯಾವುದಕ್ಕೂ ಕಾಂಪ್ರಮೈಸ್ ಮಾಡಿಲ್ಲ ನಾವು ಫಾರ್ ಎನಿಥಿಂಗ್.
ಹ್ಞೂ
ಇಡೀ ಸಿನಿಮಾಗೆ ಎಲ್ಲೂ ಅವರು ಒನ್ ಆಫ್ the ಇಂಟರ್ವ್ಯೂಸಲ್ಲಿ ಹೇಳ್ತಾ ಇದ್ರಲ್ಲ, ನೈಟ್ ಶೂಟ್ ಎಲ್ಲ ನೈಟ್ ಶೂಟ್ ಇದ್ದಿದ್ದರಿಂದ ಎಲ್ಲ ಡಬಲ್ಲೇ ಆಗುತ್ತೆ ಬಿಟ್ಟರೆ ಕಮ್ಮಿ ಎಲ್ಲ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಯಾವುದಕ್ಕೂ ಕಾಂಪ್ರಮೈಸ್ ಮಾಡದೆ they worked on the film, number one. And ಸಿನಿಮಾನೂ ಚೆನ್ನಾಗಿ ಬಂದಿದ್ದೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಓಕೆ, ನೀವೇನು ನೋಡಲಿಲ್ಲ ಇನ್ನು ಆ ಥರ?
ಸೊ ಗ್ಲಿಮ್ಸಸ್ ನೋಡಿದ್ದೀನಿ ಅಷ್ಟೇ.
ಹಾಂ, ಓಕೆ.
But as I told you, ನಾನು ಪ್ರೀಮಿಯರ್ ದಿನ ಇಲ್ಲ ಫಸ್ಟ್ ಡೇ ಫಸ್ಟ್ ಶೋ ಕೂತ್ಕೊಂಡು ನೋಡ್ಬೇಕು ನಾನು ಫುಲ್ ಸಿನಿಮಾನ.
ಹಾಂ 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 ಕರೆಕ್ಟ್. ಎಸ್. ಸೋನಲ್ ಅವರು ಅಂದರೆ ಸಿನಿಮಾ ಲೈನಪ್ ಇದೆ ಅಂತ ನಿಮ್ಗೆ ಹೇಳಿದರೆ, ಆ್ಯಕ್ಚುಲಿ ಮುಂದೆ ಯಾವುದೆಲ್ಲ ಸಿನಿಮಾಗಳು ಬರ್ತಾ ಹೋಗುತ್ತೆ? ಸೊ ಸ್ಟಾಪ್ ಏನು ಮಾಡಲ್ಲ ಅಲ್ವಾ ಸದ್ಯಕ್ಕೆ ನೀವು? ಹೇಗೆ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೀನಿ ನಾನು. Yeah, I have been working. ನಾನು ಆ್ಯಕ್ಚುಲಿ ಮದುವೆ ಆಗಿ 1.5 ಮಂತಲ್ಲೇ ಶೂಟಿಂಗ್ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ
I have started working on films.
ಹ್ಞೂ Yes,
So again, everyone are not ನನ್ನ ಸಿ ಥ್ಯಾಂಕ್ಫುಲಿ ದೇವರು ಆ ವಿಷಯದಲ್ಲಿ ನನಗೆ he's kept me very lucky.
Correct.
ಯಾವತ್ತೂ ನಮ್ಗೆ ಮನೆಯಲ್ಲಿ ಕೂತ್ಕೊಳ್ಳೋಕ್ಕಂತೂ ಬಿಟ್ಟಿಲ್ಲ.
ಹ್ಞೂ
ಟಿಲ್ ನನ್ನ ಕೆಲಸ ಮಾಡೋ ಎಷ್ಟು ಎಲ್ಲಿವರೆಗೂ ನಾನು ಕೆಲಸ ಮಾಡೋಕ್ಕಾಗುತ್ತೆ ಅಲ್ಲಿವರೆಗೂ ಕೆಲಸ ಮಾಡ್ತಾ ಇರ್ತೀನಿ.
Yes, all the best Sonal ಅವರೇ, ಒಳ್ಳೇದಾಗಲಿ ನಿಮ್ಮ ಎಲ್ಲ ಪ್ರಾಜೆಕ್ಟ್ಸ್ಗಳಿಗೆ ಮತ್ತು ಮುಂದಿನ ಲೈಫ್ಗೆ.
Thank you,
All the best.
thank you, thank you so much.
Yes. So ಸ್ನೇಹಿತರೆ, ಇದಾಗಿತ್ತು ಸೋನಲ್ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.